ಸೊ ಗಂಗಿ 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 ಜಗ್ಗಬೇಡ ಲುಂಗಿ ಯಾರ್ದು ಕೃಷ್ಣ ಅವ್ರದೇ ಒನ್ಸ್ ಅಗೇನ್ ಕೃಷ್ಣ ಅವರೇ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ ಸೊ ಮೊದಲನೇದಾಗಿ ಸಖತ್ ಡಿಫ್ರೆಂಟ್ ಆಗಿದೆ ಸಾಂಗು ಅಂಡ್ ನಾನು ಮುಂಚೆ ನಿಮ್ಮನ್ನು ಈ ಥರ ನೋಡಿರಲಿಲ್ಲ ನೀವು ನೋಡೋದೇ ನಾನೇ ನೋಡ್ಕೊಂಡಿಲ್ಲ ಸೊ ಹೆಂಗ ಅನಿಸ್ತಾ ಇದೆ ಹೊಸದಾಗಿ ನೋಡ್ಕೊಳ್ಳೋದಕ್ಕೆ ಈ ಥರ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಬರ್ಲಿ ಬರ್ಲಿ ಚಪ್ಪಾಳೆ ಬಿಸಿಲ್ಸಲ್ಲ ಬರ್ಬೋದು ಈ ಸಿನಿಮಾ ಎಲ್ಲದರಲ್ಲೂ ಹೊಸದು ನನಗೆ ಯಾಕಂದ್ರೆ ಫಸ್ಟ್ ಆಫ್ ಆಲ್ ಟೈಟ್ಲು ಬ್ರಾಟ್ ನನ್ನ ಬ್ರಾಟ್ ಅನ್ಕೊಂಡ್ರಲ್ಲ ಶಶಾಂಕ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅದೇ ಕೇಳಿದೆ ಪಕ್ಕಾ ಸೂಟ್ ಆಗುತ್ತೆ ಕೃಷ್ಣ ಅವ್ರಿಗೆ ಅಂದ್ರು ಹೆಂಗೆ ನನಗೂ ಗೊತ್ತಿಲ್ಲ ಸೊ ಫಸ್ಟ್ ಬ್ರಾಟ್ ಅದೇ ಡಿಫ್ರೆಂಟ್ ನನಗೆ ಅದಾದ್ಮೇಲೆ ಹೇರ್ ಹೇರ್ ಕಟ್ಟು ಹೇರ್ ಸ್ಟೈಲು ನನಗೆ ಗೆಟಪ್ ಇಡೀ ಸಿನಿಮಾ ಕತೆ ಮ್ಯಾನಿಸಮು ಪ್ರತಿಯೊಂದು ಅಂದ್ರೆ ಇದುವರೆಗೂ ಏನು ಆ ಥರ ಮಾಡೂ ಇಲ್ಲ ಆ ಥರ ಕಾಣಿಸ್ಕೊಂಡು ಇಲ್ಲ ಆ ಥರ ಯೋಚನೂ ಮಾಡಿರಲಿಲ್ಲ ಸೊ ಆ ಥರ ತುಂಬ ವಿಭಿನ್ನವಾದದ್ದು ಈಗ ಸ್ಪೆಷಲ್ ನಂಬರ್ ಸಾಂಗ್ ನೋಡ್ಬೋದು ಅದರಲ್ಲೂ ಕೂಡ ಡ್ಯಾನ್ಸ್ ಆಗ್ಬೋದು ಗೆಟೋದು ಅದು ಫುಲ್ ವಿಭಿನ್ನವಾಗಿದೆ ಸೊ ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸು ಸೊ ನಾನು ಮಜಾ ಮಾಡಿದ್ದೀನಿ ಇಲ್ಲ ಅದು ಗೊತ್ತಾಗ್ತದೆ ಸಾಂಗಲ್ಲಿ ಏನು ಅಷ್ಟು ಹೆವಿ ಸ್ಟೆಪ್ಸ್ ಲುಂಗಿಯಲ್ಲಿ ಹ್ಯಾಕ್ ಕನ್ನಡ ತಮಿಳ್ ತೆಲುಗು ಮಲಯಾಳಂ ನಾನು ಆಕ್ಚುಲಿ ಡ್ಯಾನ್ಸ್ ಮಾಡಿ ನಾಲ್ಕೈದು ವರ್ಷ ಆಗೋಗಿತ್ತು ಯಾವ ಫಿಲಮ್ ಅಲ್ಲಿ ಡ್ಯಾನ್ಸ್ ಇರ್ತಿರ್ಲಿಲ್ಲ ಹೌದು ಆಕ್ಚುಲಿ ಅಲ್ವಾ ಸಡನ್ ಆಗಿ ಡ್ಯಾನ್ಸ್ ಇದೆ ಅಂದ್ರು ಆಮೇಲೆ ನೋಡಿದ್ರೆ ಮ್ಯೂಸಿಕ್ ಬೇರೆ ಜೋರಾಗಿದೆ ಆ ಸ್ಟೆಪ್ಸ್ ನೋಡಿ ಇನ್ನೂ ಗಾಬರಿ ಆಗೋದೆ ಖಂಡಿತವಾಗ್ಲಿ ಎಲ್ಲಿ ನಮ್ಮ ಬಾಳುಗೆ ಮತ್ತೆ ನಮ್ಮ ಹಿಂದೂ ನಾಗರಾಜ್ ಅವರಿಗೆ ಬಲ್ಲಿ ಜೋರದ ಚಪ್ಪಾಳೆ ಇನ್ನೊಂದ್ಸಲಿ ಅದ್ಭುತವಾದ ಸಾಂಗ್ ಆ್ಯಂಡ್ ಶಶಾಂಕ್ ಸರ್ ಹೇಳ್ತಾ ಇದ್ರು ಈ ಸಿನಿಮಾಗೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂದರೆ ನಮ್ಮ ನಿರ್ಮಾಪಕರು ಅಂತ ಹೇಳ್ತಾ ಇದ್ರು ಸಾರ್ ಅವ್ರನ್ನೇ ಹಾಕೊಳ್ಳಿ ಸಾರ್ ಅಂತ ಹೇಳಿದ್ರಂತೆ ಅಲ್ಲ ಮಂಜು ಸರ್ ನೀವೇನು ಈಗ ಆ ಸಾಂಗ್ ನೋಡಿದ್ರೆ ಆ್ಯಕ್ಚುಲಿ ಒಂದು ಅಂದರೆ ಅದು ರಿಚ್ನೆಸ್ ಅಷ್ಟು ಅದ್ಭುತವಾಗಿದೆ ಆಮೇಲೆ ನಿಮ್ಗೊಂದು ದೊಡ್ಡ ಸಿನಿಮಾ ಆ ದೊಡ್ಡ ಅಂದರೆ ಒಂದು ಸೆಟ್ ಆಗ್ಬೋದು ಅದು ಮೇಕಿಂಗ್ ಆಗ್ಬೋದು ಎಂದರೆ ಒಂದು ಒಂದೇ ಒಂದು ಕಡೆ ಒಂದೇ ಒಂದು ಫ್ರೇಮು ಈ ಸಿನಿಮಾದಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಶಶಾಂಕ್ ಸರ್ ಅಷ್ಟು ಅದ್ಭು ಅದ್ಭುತವಾಗಿ ತೆಗೆದಿದ್ದಾರೆ ಅದಕ್ಕೆಲ್ಲ ನಮ್ಮ ಮಂಜು ಸರ್ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಅವರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಒಬ್ಬರು ನಿರ್ಮಾಪಕರು ಅಷ್ಟೊಂದು ಕೊಟ್ಟರೆ ಮಾತ್ರ ಆ ಥರದೊಂದು ಕನ್ಸ್ ಕಾಣಕ್ಕೆ ಸಾಧ್ಯ ಇಲ್ಲ ಆಕ್ಚುಲಿ ನಾನು ಅದೇ ನೋಡ್ತಾ ಇದ್ದೆ ಯಾವುದೋ ಒಂದು ಗ್ಲಿಮ್ಸ್ ಕಾಣಿಸ್ಕೋತಾರೆ ಮೋಸ್ಟ್ಲಿ ಅದೊಂದು ಪ್ರತೀತಿ ಇದೆ ಪ್ರೊಡ್ಯೂಸರ್ ಅವರು ಡ್ಯಾನ್ಸ್ ಮಾಡ್ಯಾರೇನೋ ಅನ್ಕೊಂಡೆ ಬಟ್ ಇಲ್ಲಿ ಬಟ್ ಆದ್ರೂ ನಿಮ್ಮ ಮತ್ತು ಶಶಾಂಕ್ ಸರ್ ಏನೋ ಒಂಥರ ಮ್ಯಾಜಿಕ್ ಕ್ರಿಯೇಟ್ ಮಾಡ್ ಆಗಿದೆ ಈಗ ಕೌಶಲ್ಯ ಸುಪ್ರೀತಾ ರಾಮಾಲಿ ಇದರಲ್ಲಿ ಯಾವ ತರ ಮ್ಯಾಜಿಕ್ ಕಾಂಬಿನೇಷನ್ ಯಾವ ತರ ಕ್ರಿಯೇಟ್ ಆಗಿದೆ ಇಲ್ಲ ಮ್ಯಾಜಿಕ್ ಆಗೋದು ಆ್ಯಕ್ಟ್ರು ಡೈರೆಕ್ಟರ್ ಅನ್ನೋಕ್ಕಿಂತ ಡೈರೆಕ್ಟ್ರಿಂದಾನೆ ಯಾಕಂದ್ರೆ ಒಂದು ಸಿನಿಮಾ ಗೆಲ್ಲಕ್ಕೆ ಅಥವಾ ಸೋಲಕ್ಕೆ ಡೈರೆಕ್ಟ್ರೇ ಕಾರಣ ಸೊ ಒಂದು ಸಿನಿಮಾ ಸಕ್ಸಸ್ ಆಗೋದು ಒಂದು ಒಳ್ಳೆ ಸಿನಿಮಾ ಕೊಡೋಕೆ ಸಾಧ್ಯ ಆಗೋದು ಡೈರೆಕ್ಟ್ರಿಂದಾನೆ ಸೊ ಎಂಟೈರ್ ಕ್ರೆಡಿಟ್ ಸರ್ಗೆ ಸಿರಬೇಕು ಕೌಶಲ್ಯ ಅದು ನಮ್ಮದೇ ಆಕ್ಟ್ರುಗಳನ್ನ ನಾವೆಲ್ಲ ಸಿನಿಮಾಲ್ಲೂ ಮಾಡ್ತೀವಿ ಬಟ್ ಅದರ ಬರಿಬೇಕು ಸೊ ಆ ಬರೆಯೋ ತಾಕತ್ತು ಅವ್ರಿಗಿದೆ ಅಂಡ್ ಇದು ಕೂಡ ನಿಮಗೆ ಬರಾಟು ಅದನ್ನು ಯೋಚನೆ ಮಾಡೋ ರೀತಿ ಯಾಕಂದ್ರೆ ಕೌಶಲ್ಯ ಆದಮೇಲೆ ಮತ್ತೆ ಇನ್ನೊಂದು ಫ್ಯಾಮಿಲಿ ಮಾಡ್ಬೋದು ಅನ್ನೋದೊಂದು ಜನರಲ್ಲಿ ಅದಕ್ಕೆ ಮಾಡಕ್ಕೆ ಹೋಗ್ತಾರೆ ಬಟ್ ಅದು ಬ್ಯಾಡ್ ಬಿಟ್ಟು ಬೇರೆ ಮಾಡ್ತೀನಿ ಅಂತ ಅಂದ್ರಲ್ಲ ಅವ್ರ ಧೈರ್ಯ ಅಂಡ್ ಅವ್ರ ಅವ್ರಿಗೆ ಅವ್ರ ಸ್ಕ್ರಿಪ್ಟ್ಗಳ ಮೇಲೆ ಇರೋ ನಂಬಿಕೆ ಸೊ ಅದನ್ನ ಮಾಡ್ತಾ ಬಂದಿದ್ದಾರೆ ಇದುವರೆಗೂ ಸೊ ಪ್ರತಿಯೊಂದು ಸಿನಿಮಾನು ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಕೊಡ್ಕೊಂಡ್ ಬಂದಿದ್ದಾರೆ ಅಂಡ್ ಸಕ್ಸಸ್ಫುಲ್ ಆಗಿದ್ದಾರೆ ಸೊ ನನಗೆ ನನ್ನ ಕೆರಿಯರ್ ಇದೊಂದು ಡೆಫಿನೆಟ್ಲಿ ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಅಂಡ್ ಜನಕ್ಕೆ ತುಂಬಾ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ ಬಹಳ ಅದೇನೇ ಅದನ್ನೇ ಅಂತಿದೆ ಜನರು ಈ ಒಂದು ಸಿನಿಮಾ ಅಂದ್ರೆ ಬ್ರ್ಯಾಡ್ ಸಿನಿಮಾ ಇಂದ ಕೃಷ್ಣ ಡಾರ್ಲಿಂಗ್ ಕೃಷ್ಣ ಇಂದ ಏನು ಹೊಸದನ್ನ ನಿರೀಕ್ಷಿಸಬಹುದು ಪ್ರತಿಯೊಂದು ಹೇಳಿದ ನಿಮ್ಗೆ ನನ್ನ ಲುಕ್ಕಿಂದ ಹಿಡ್ದು ನನ್ನ ಮ್ಯಾನಿಸಮಿಂದ ಹಿಡಿದು ಅದ್ ಹೇಳಿದ್ನಲ್ಲ ಒಳ್ಳೆ ಹುಡುಗ ಕೃಷ್ಣನ ಈ ಸಿನಿಮಾ ನೋಡಬಹುದು ನಾನು ಅಲ್ಲವೇ ಅಲ್ಲ ಅದು ನಾನಲ್ಲ ಸಿನಿಮಾ ಹೆಸರು ನಾನಲ್ಲ ಅಂತಾನೆ ಇರ್ಬೇಕಾಯ್ತಾಂಕ್ಚುಲಿ ಶಶಾಂಕ್ ಸರ್ದು ಕತೆ ಶಶಾಂಕ್ ಸರ್ದು ಕ್ಯಾರೆಕ್ಟರ್ ಮೋಸ್ಟ್ಲಿ ಅವರೇ ಆಗಿದ್ರೇನೋ ಗೊತ್ತಿಲ್ಲ ಬ್ರ್ಯಾಟ್ ಯಾಕೋ ತುಂಬಾ ಡೌಟ್ ಆಗ್ತಾರೆ ಸಿನಿಮಾ ನೋಡಿದ್ಮೇಲೆ ಒಂದು ಸ್ಪೆಷಲ್ ಸಂದರ್ಶನ ಮಾಡ್ಬೇಕು ಯಾಕಂದ್ರೆ ಅವ್ರಿಗೆ ಐಡಿಯಾ ಇದ್ದಿದ್ದೆಲ್ಲ ತೆಗೆದು ಕೃಷ್ಣ ಅವ್ರ ಕೈಯಲ್ಲಿ ಅಂದ್ರೆ ಅಂಥದ್ದು ಏನು ನಡೆದಿರ್ಬೋದು ಅನ್ನೋದೊಂದು ನನಗೆ ಕುತೂಹಲ ನೋಡೋಣ ಮುಂಬರೋ ದಿನಗಳು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಮಾತಾಡಿಸ್ತೀನಿ ಬಟ್ ಸದ್ಯಕ್ಕೆ ಯು ಆರ್ ಲುಕಿಂಗ್ ಫೆನ್ ಟ್ಯಾಬ್ಲೆಸ್ ಸೊ ನಿಮ್ಮಿಬ್ಬರ ಜೋಡಿ ಮನೀಷ್ ಅವರು ಕೂಡ ತುಂಬ ಕ್ಯೂಟ್ ಆಗಿ ಕಾಣ್ತಾರೆ ಸೊ ನಿಮ್ಮ ಇಬ್ಬರ ಜೋಡಿ ಮೋಡಿ ಮಾಡ್ಲಿ ಈ ಸಿನಿಮಾ ನಿಮ್ಗೆ ಇನ್ನೊಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕೊಡ್ಲಿ ವಿಶ್ ಯು ಆಲ್ ದಿ ಬೆಸ್ಟ್ ಅಂಡ್ ಮುಂಚೆನೇ ಹೇಳ್ಬಿಡ್ತೀನಿ ನಮ್ಗೆ ಗೊತ್ತಿದ್ ಇಟ್ಟಾಗುತ್ತೆ ಅಂತ ಸೊ ಕಂಗ್ರಾಚ್ಯುಲೇಷನ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಕೃಷ್ಣಗೆ ಕೃಷ್ಣ ಕೃಷ್ಣ ಜೋ ಚಪ್ಪಾಳೆ ನೋಡಿ ನಿಮ್ಮ ಫೀಮೇಲ್ ಫ್ಯಾನ್ಸ್ ಎಲ್ಲ ಕಾಯ್ತಾ ಇರೋ ಬಾಬಾ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್